ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು 1950ರಿಂದ 1959ರವರೆಗಿನ ಇಂಡಸ್ಟ್ರಿ ಹಿಟ್ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, 1950ರ ಮೊದಲನೇ ಇಂಡಸ್ಟ್ರಿ ಹಿಟ್ ಚಲನಚಿತ್ರ ಶನೇಶ್ವರ ಮಹಾತ್ಮೆ. ಈ ವರ್ಷದಲ್ಲಿ ಕೇವಲ ಎರಡು ಚಲನಚಿತ್ರಗಳು ಮಾತ್ರ ಬಿಡುಗಡೆಯಾಗಿದ್ದು, ಆ ಎರಡು ಚಲನಚಿತ್ರಗಳು ಯಾವುವು ಎಂದರೆ, 1947ರಲ್ಲಿ ಬಿಡುಗಡೆಯಾಗಿದ್ದ ಮಹಾನಂದ ಎಂಬ ಚಲನಚಿತ್ರವು ಸ್ವಲ್ಪ ಬದಲಾವಣೆಯೊಂದಿಗೆ ಶಿವಪಾರ್ವತಿ ಎಂಬ ಹೆಸರಿನಲ್ಲಿ ಬಿಡುಗಡೆಯಾಗುತ್ತದೆ. ಈ ಚಿತ್ರದ ಜೊತೆಗೆ ಶನೇಶ್ವರ ಮಹಾತ್ಮೆ ಎಂಬ ಚಲನಚಿತ್ರವು ಬಿಡುಗಡೆಯಾಗುತ್ತದೆ. ಈ ಎರಡು ಚಲನಚಿತ್ರಗಳಲ್ಲಿ ಶನೇಶ್ವರ ಮಹಾತ್ಮೆ ಎಂಬ ಚಲನಚಿತ್ರವು ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಗಳಿಕೆಯನ್ನು ಕಂಡಿದ್ದು, ಆ ಕಾರಣದಿಂದ 1950ರ ಇಂಡಸ್ಟ್ರಿ ಹಿಟ್ ಚಲನಚಿತ್ರವೆಂದು ಶನೇಶ್ವರ ಮಹಾತ್ಮೆಯನ್ನು ಕರೆಯಬಹುದು. ಈ ಚಿತ್ರದ ನಿರ್ದೇಶಕರು ಕೆಂಪರಾಜ್ ಅರಸ್ರವರು. ಈ ಚಿತ್ರದಲ್ಲಿ ಕೆಂಪರಾಜ್ ಅರಸ್, MV Rajamma, Pandaribai, Jayamma, MS Subbanna ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಇಂಡಸ್ಟ್ರಿ ಚಲನಚಿತ್ರ ಜಗನ್ಮೋಹಿನಿ. ಇದು 1951ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಕೇವಲ ಮೂರು ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ಆ ಚಲನಚಿತ್ರಗಳು ಯಾವುವೆಂದರೆ ಜಗನ್ಮೋಹಿನಿ, ತಿಲೋತ್ತಮೆ, ರಾಜಾವಿಕ್ರಮ. ಈ ಮೂರು ಚಲನಚಿತ್ರಗಳಲ್ಲಿ ಜಗನ್ಮೋಹಿನಿ ಚಲನಚಿತ್ರವು ಅತಿ ಹೆಚ್ಚಿನ ಗಳಿಕೆ ಕಂಡಿದ್ದು, ಆ ಕಾರಣದಿಂದ ಜಗನ್ಮೋಹಿನಿಯನ್ನು 1951ರ ಇಂಡಸ್ಟ್ರಿ ಚಲನಚಿತ್ರವೆಂದು ಪರಿಗಣಿಸಲಾಗುತ್ತದೆ. ಈ ಚಿತ್ರದ ನಿರ್ದೇಶಕರು ಡಿ ಶಂಕರ್ ಸಿಂಗ್ರವರು. ಈ ಚಿತ್ರದಲ್ಲಿ ಹರಿಣಿ, ಪ್ರತಿಮಾದೇವಿ, ಜಯಶ್ರೀ, ಶ್ರೀನಿವಾಸರಾವ್, ಮಹಾಬಲ್ ರಾವ್, ಸುಬ್ಬಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಇಂಡಸ್ಟ್ರಿ ಚಲನಚಿತ್ರ ಶ್ರೀನಿವಾಸ ಕಲ್ಯಾಣ. ಇದು 1952ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಇದೊಂದೇ ಚಲನಚಿತ್ರ ಬಿಡುಗಡೆಯಾಗಿದ್ದರಿಂದ ಈ ಚಿತ್ರವನ್ನು ಇಂಡಸ್ಟ್ರಿ ಚಲನಚಿತ್ರವೆಂದು ಪರಿಗಣಿಸಲಾಗಿದೆ. ಈ ಚಿತ್ರದ ನಿರ್ದೇಶಕರು ಡಿ ಶಂಕರ್ ಸಿಂಗ್ ಮತ್ತು ಬಿ ವಿಠಲಾಚಾರ್ಯರವರು. ಈ ಚಿತ್ರದಲ್ಲಿ ವಿಮಲಾನಂದ ದಾಸ್, ಪ್ರತಿಮಾದೇವಿ, MN Lakshmidevi, ಅತಿಥಿ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಇಂಡಸ್ಟ್ರಿ ಚಲನಚಿತ್ರ ಗುಣಸಾಗರಿ. ಇದು 1953ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಒಟ್ಟು 7 ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ಈ 7 ಚಲನಚಿತ್ರಗಳಲ್ಲಿ ಗುಣಸಾಗರಿ ಚಲನಚಿತ್ರವು ಅತಿ ಹೆಚ್ಚು ಗಳಿಕೆಯನ್ನು ಕಂಡಿದ್ದು, ಆ ಕಾರಣದಿಂದ 1953ರ ಇಂಡಸ್ಟ್ರಿ ಚಲನಚಿತ್ರವೆಂದು ಪರಿಗಣಿಸಲಾಗಿದೆ. ಈ ಚಿತ್ರದ ನಿರ್ದೇಶಕರು HLN ಸಿಂಹಾರವರು. ಈ ಚಿತ್ರದಲ್ಲಿ ಗುಬ್ಬಿ ವೀರಣ್ಣ, ಹೊನ್ನಪ್ಪ ಭಾಗವತಾರ್, ಪಂಡರೀಬಾಯಿ, ಕೃಷ್ಣಕುಮಾರಿ, ಬಾಲಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಇಂಡಸ್ಟ್ರಿ ಚಲನಚಿತ್ರ ಬೇಡರ ಕಣ್ಣಪ್ಪ.
ಇದು 1954ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಒಟ್ಟು 8 ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ಈ 8 ಚಲನಚಿತ್ರಗಳಲ್ಲಿ ಬೇಡರ ಕಣ್ಣಪ್ಪ ಚಲನಚಿತ್ರವು ಅತಿ ಹೆಚ್ಚು ಗಳಿಕೆಯನ್ನು ಕಂಡಿದ್ದು, ಆ ಕಾರಣದಿಂದ 1954ರ ಇಂಡಸ್ಟ್ರಿ ಚಲನಚಿತ್ರವೆಂದು ಬೇಡರ ಕಣ್ಣಪ್ಪ ಚಲನಚಿತ್ರವನ್ನು ಪರಿಗಣಿಸಲಾಗಿದೆ. ಈ ಚಿತ್ರದ ನಿರ್ದೇಶಕರು HLN ಸಿಂಹಾರವರು. ಈ ಚಿತ್ರದಲ್ಲಿ ಮೊದಲ ಬಾರಿಗೆ ನಾಯಕ ನಟರಾಗಿ ಡಾಕ್ಟರ್ ರಾಜ್ಕುಮಾರ್, ಪಂಡರೀಬಾಯಿ, ರಾಜಾ ಸುಲೋಚನಾ, ನರಸಿಂಹರಾಜು, GV Iyer ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಇಂಡಸ್ಟ್ರಿ ಚಲನಚಿತ್ರ ಮಹಾಕವಿ ಕಾಳಿದಾಸ. ಇದು 1955ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಒಟ್ಟು 13 ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ಈ ಚಿತ್ರದ ನಿರ್ದೇಶಕರು ಕೂರಾ ಸೀತಾರಾಮ ಶಾಸ್ತ್ರಿಯವರು. ಈ ಚಿತ್ರದಲ್ಲಿ ಹೊನ್ನಪ್ಪ ಭಾಗವತಾರ್, ಬಿ ಸರೋಜಾದೇವಿ, ರಾಜಾ ಸುಲೋಚನಾ, GV Iyer ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಇಂಡಸ್ಟ್ರಿ ಚಲನಚಿತ್ರ bhaktavijaya. ಇದು 1956ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಒಟ್ಟು 13 ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ಈ ಚಿತ್ರದ ನಿರ್ದೇಶಕರು ಆರೂರು ಪಟ್ಟಾಭಿಯವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪಂಡರೀಬಾಯಿ, ಮೈನಾವತಿ, ನರಸಿಂಹರಾಜು, ರಮಾದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಇಂಡಸ್ಟ್ರಿ ಚಲನಚಿತ್ರ ರತ್ನಗಿರಿ ರಹಸ್ಯ. ಇದು 1957ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಒಟ್ಟು 11 ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ರತ್ನಗಿರಿ ರಹಸ್ಯ ಚಿತ್ರದ ನಿರ್ದೇಶಕರು BR ಪಂತುಲುರವರು. ಈ ಚಿತ್ರದಲ್ಲಿ Uday Kumar, Jamuna, BR Pantulu, MV Rajamma, B Sarojadevi ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಇಂಡಸ್ಟ್ರಿ ಚಲನಚಿತ್ರ ಸ್ಕೂಲ್ ಮಾಸ್ಟರ್. ಇದು 1958ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಒಟ್ಟು 7 ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ಸ್ಕೂಲ್ ಮಾಸ್ಟರ್ ಚಿತ್ರದ ನಿರ್ದೇಶಕರು BR ಪಂತುಲುರವರು. ಈ ಚಿತ್ರದಲ್ಲಿ BR Pantulu, MV Rajamma, Uday Kumar, Sowcar Janaki, B Sarojadevi, ಅತಿಥಿ ಪಾತ್ರದಲ್ಲಿ ಶಿವಾಜಿ ಗಣೇಶನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಮತ್ತು ಕೊನೆಯ ಇಂಡಸ್ಟ್ರಿ ಚಲನಚಿತ್ರ ಮಹಿಷಾಸುರ ಮರ್ದಿನಿ. ಇದು 1959ರಲ್ಲಿ ಬಿಡುಗಡೆಗೊಂಡಿದ್ದು, ಈ ವರ್ಷದಲ್ಲಿ ಒಟ್ಟು 6 ಚಲನಚಿತ್ರಗಳು ಬಿಡುಗಡೆಯಾಗಿರುತ್ತವೆ. ಮಹಿಷಾಸುರ ಮರ್ದಿನಿ ಚಲನಚಿತ್ರದ ನಿರ್ದೇಶಕರು BS ರಂಗಾರವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಸಾವ್ಕಾರ್ ಜಾನಕಿ, ನರಸಿಂಹರಾಜು, KS Ashwath ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ 1950ರಿಂದ 1959ರವರೆಗಿನ 10 ಇಂಡಸ್ಟ್ರಿ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.